ನಮಸ್ಕಾರ ಆತ್ಮೀಯರೇ, ಶಿಶಿರ ರಶ್ಮಿಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಂದು ನನ್ನ ಸ್ವರಚನೆಯ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ, ದಯವಿಟ್ಟು ಆಲಿಸಿ. ಕವನದ ಶೀರ್ಷಿಕೆ ವಿಷಾದ. ನಾನೇಕೆ ಹೀಗಾದೆ ನನಗರ್ಥವಾಗದೆ, ಶ್ರದ್ಧೆ ನಿಷ್ಠೆ ಮನಸ್ಸಿನಾಚೆಗೆ ನಡೆದಿದೆ. ಪೂರ್ವ ನಿಯೋಜಿತ ಯೋಜನೆ ಗುರಿ ತಪ್ಪಿದೆ, ವಾಸ್ತವ ಸ್ಥಿತಿಗತಿ ದಿಕ್ಕು ತಪ್ಪಿಸಿದೆ. ಎಂತಹ ವಿಷಮ ಸ್ಥಿತಿ, ಯತ್ನಿಸಿದ್ದು ಮಣ್ಣು ಪಾಲಾಗುತ್ತಿದೆ. ಕೆಲಸ ಕಾರ್ಯಗಳಲ್ಲಿ ಅಭದ್ರತೆ ಕಾಡುತ್ತಿದೆ. ಸೋಲೆಂಬುದು ಮನಸ್ಸಿಗೆ ಕೈಗನ್ನಡಿ ಎನಿಸಿದೆ, ಆಸಕ್ತಿಗಳ ಹೊಸಕಿ ಹಾಕಲು ಯತ್ನಿಸುತ್ತಿದೆ. ಇತಿಮಿತಿ ಅರ್ಥೈಸಿಕೊಳ್ಳದಿರುವ ಮನಸ್ಥಿತಿಯೋ, ಜಿದ್ದಿಗೆ ಬಿದ್ದು ಹತಾಶೆಗೊಂಡ ನೊಂದ ಪರಿಯೋ, ಪ್ರೇರೇಪಿಸಿಕೊಂಡು ಹೇಳಿದ ದರ್ಪದ ನಡೆಯೋ, ಆರಂಭ ಅಂತ್ಯಗೊಳ್ಳುವುದೆಂಬ ದುಗುಡವೋ, ಬುದ್ಧಿವಂತಿಕೆಗೆ ಲೋಪವಾದಂತೆ ಅನ್ನಿಸುತ್ತಿದೆ. ವಿಷಯ ವಿಚಾರಗಳ ಕಡೆಗಣನೆಯಾಗಿದೆ. ಸೋಲು ಎದುರಾದಾಗ ಎದೆ ಹಿಚುಕಿದಂತಾಗುವುದು, ನೆನಪಾದಾಗ ಹಿಂಸೆ ಕರೆದು ಕರೆದು ಕೊಲ್ಲುವುದು. ಸಂಪೂರ್ಣ ಸೋಲಾವರಿಸಿದೆ, ಶಕ್ತಿಗುಂದಿದೆ, ಮತ್ತೆ ಎದ್ದು ನಿಲ್ಲುವ ಸ್ಥಿತಿ ಕಂಡುಕೊಳ್ಳಲಾಗದೆ. ಕೊರಗುವ ಸಮಯ ಬಂತೆಂದು ವಿಷಾದವೆನಿಸಿದೆ, ಕೊರಗುವ ಸಮಯ ಬಂತೆಂದು ವಿಷಾದವೆನಿಸಿದೆ. ಯಾರೊಡನೆಯೂ ಸೇರದಂತೆ ಮನಸ್ಸು ಅಂತರ ಕಾಯ್ದಿದೆ, ಯಾರೊಡನೆಯೂ ಸೇರದಂತೆ ಮನಸ್ಸು ಅಂತರ ಕಾಯ್ದಿದೆ. ಧನ್ಯವಾದಗಳು. ನನ್ನ ಈ ಕವಿತೆ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟಲ್ಲಿ ತಿಳಿಸಿ. ಅದರೊಟ್ಟಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಕವಿತೆಯನ್ನು ಆಲಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ವಂದನೆಗಳು.